GMM news Kannada.
Togataveera ಕ್ಷತ್ರಿಯ ಸಂಘದ ವತಿಯಿಂದ ಕಾವೇರಿ ಹ್ಯಾಂಡ್ಲೂಮ್ಸ್ ನಿಗಮದ ಅಧ್ಯಕ್ಷರಾದ ಬಿಜೆ ಗಣೇಶ್ ಮತ್ತು ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಎನ್ಜಿ ಕೀರ್ತಿ ಗಣೇಶ್ ರವರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಬೆಂಗಳೂರಿನ ತೊಗಟವೀರ ಕ್ಷತ್ರಿಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ತೊಗಟವೀರ ಕ್ಷತ್ರಿಯ ಸಂಘದ ಅಧ್ಯಕ್ಷ ಸೋಮಶೇಖರ್ ನೇತೃತ್ವದಲ್ಲಿ ಹಾಗೂ ದಿವ್ಯಜ್ಞಾನಾನಂದಗಿರಿ ಸ್ವಾಮೀಜಿ ಸಮ್ಮುಖದಲ್ಲಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎನ್ಜಿ ಕೀರ್ತಿಗಣೇಶ್ ಹಾಗೂ ಕಾವೇರಿ ಹ್ಯಾಂಡ್ಲೂಮ್ಸ್ ಅಧ್ಯಕ್ಷ ಬಿಜೆ ಗಣೇಶ್ ರವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ತೊಗಟವೀರ ಕ್ಷತ್ರಿಯ ಸಂಘದ ಪದಾಧಿಕಾರಿಗಳು, ಸಮುದಾಯದ ಮುಖಂಡರು ಭಾಗವಹಿಸಿ ಸನ್ಮಾನಿಸಿ ಅಭಿನಂದನೆಗಳು ತಿಳಿಸಿದರು.
ಅನ್ಯಾಯವಾದಂತಹ ಸಂದರ್ಭದಲ್ಲಿ ಅವರ ಪರವಾಗಿ ನಿಂತು ಅವರ ಸಮಸ್ಯೆಯನ್ನು ಬುದ್ಧಿವಂತಿಕೆಯಿಂದ ಪರಿಹಾರ ಮಾಡುತ್ತಿರುವುದು ಕರ್ನಾಟಕ ಕಾಂಗ್ರೆಸ್ ನ್ಯಾಷನಲ್ ಕಮಿಟಿ ಅವರನ್ನು ಪ್ರಶಂಸಿಸುತ್ತಿದೆ. ವಿದ್ಯಾರ್ಥಿಗಳ ಪರವಾಗಿ ಹೋರಾಟ ಮಾಡಿದ್ದಕ್ಕೆ ಆಗಿನ ಹಿಂದೆ ಇರುವಂತಹ ಒಂದು ಬಿಜೆಪಿ ಸರ್ಕಾರ ಅವರನ್ನು ಜೈಲಿಗೆ ಹಾಕ್ತು. ಜೈಲಿನಿಂದ ಮತ್ತೆ ಬಿಡುಗಡೆಗೊಂಡು NSUI Karnataka state president ಆಗಿ ಮುಂದುವರೆದು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ರೀಫಾರಮ್ಸ್ ಬಗ್ಗೆ ಗಮನ ವಹಿಸಿ ವಿದ್ಯಾರ್ಥಿಗಳ ಶಕ್ತಿ ತುಂಬುವಂಥ ಕೆಲಸ ಮಾಡಿರುತ್ತಾರೆ. ವಿದ್ಯಾರ್ಥಿಗಳಲ್ಲಿ ಪಾಸಿಟಿವ್ ಎನರ್ಜಿ ಬರುವ ಹಾಗೆ ಬದಲಾವಣೆ ಮಾಡಿರುವ ವ್ಯಕ್ತಿ ಎಂದರೆ ಎನ್.ಜಿ. ಕೀರ್ತಿ ಗಣೇಶ್ ಅವರು. ಇವರ ಸಂಘಟನೆ ಚತುರತೆ, ಇವರಲ್ಲಿರುವಂಥ ಶಕ್ತಿಯನ್ನು ಗುರುತಿಸಿ ಕರ್ನಾಟಕ ಕಾಂಗ್ರೆಸ್ ಪಕ್ಷವು ಅವರಿಗೆ ದಿವಂಗತ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುತ್ತಾರೆ. ಈ ರೀತಿಯಾಗಿ ಬೆಳೆಯುತ್ತಾ ಬಂದಿದ್ದು, ಇನ್ನು ಮುಂದೆಯೂ ರಾಜಕೀಯದಲ್ಲಿ ಬೆಳೆಯುತ್ತಾ ಬೆಳೆಯಲಿ ಎಂದು ನಮ್ಮ ಸಮಾಜವು ಆಶಿಸುತ್ತದೆ. ಬಂಧುಗಳೇ, ಕೈಮಗ್ಗ ಮತ್ತು ವಿದ್ಯುತ್ ಮಗ್ಗಗಳ ನೇಕಾರರ ಸಹಕಾರ ಸಂಘವನ್ನು ಒಂದುಗೂಡಿಸಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕೈಮಗ್ಗ ಮತ್ತು ವಿದ್ಯುತ್ ಮಗ್ಗಗಳ ನೇಕಾರರ ಸಹಕಾರ ಸಂಘಗಳ ಅಸೋಸಿಯೇಷನ್ ಸ್ಥಾಪನೆ ಮಾಡಲಾಯಿತು. ಇದರ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದರು. 2013ರಲ್ಲಿ ಬೈಪನಹಳ್ಳಿ ಗ್ರಾಮದ ಗ್ರಾಮಸ್ಥರಿಗೆ ಅನುಕೂಲ ಮಾಡುವ ದೃಷ್ಟಿಯಿಂದ ಮಹಿಳಾ ಹಾಲು ಉತ್ಪಾದಕ ಸಹಕಾರ ಸಂಘವನ್ನು ಸ್ಥಾಪಿಸಿ ತಾಲೂಕಿನ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಸಂಘವೆಂದು ಹೆಗ್ಗಳಿಕೆ ಪಾತ್ರವಾಗಿದೆ. ಇದರಿಂದ ಅನೇಕ ಬಡ ಕುಟುಂಬಗಳ ಜೀವನ ನಡೆಸಲು ಸಾಧ್ಯವಾಗಿರುತ್ತದೆ. 2013ರಲ್ಲಿ ನೇಕಾರರ ಸಾಂಸ್ಕೃತಿಕ ಮತ್ತು ಪ್ರತಿಷ್ಠಾನ ಸಂಸ್ಥೆಯ ರವೀಂದ್ರ ಕಲಾಕ್ಷೇತ್ರ ಬೆಂಗಳೂರಿನಲ್ಲಿ ನೇಕಾರ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುತ್ತಾರೆ. 2014-15ನೇ ಸಾಲಿನಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘ ಸ್ಥಾಪಿಸಿ ಅನೇಕ ರೈತರಿಗೆ ಮತ್ತು ಸ್ವಸಹಾಯ ಸಂಘಗಳಿಗೆ ಸುಮಾರು ರು 16 ಕೋಟಿಯ ಬಡ್ಡಿ ರಹಿತ ಸಾಲವನ್ನು ನೀಡಿ ಬಡ ಜನರಿಗೆ ಅನುಕೂಲ ಮಾಡಿಕೊಟ್ಟಿರುತ್ತಾರೆ. ಪ್ರಸ್ತುತ ಬಿಜೆ ಗಣೇಶ್ ಅವರು ಕರ್ನಾಟಕ ರಾಜ್ಯ ತೊಗಟವೀರ ಕ್ಷತ್ರಿಯ ಸಂಘ ಬೆಂಗಳೂರು ಇಲ್ಲಿ ನಿರ್ದೇಶಕರಾಗಿ ಕಳೆದ 15 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ನೇಕಾರ ಸಹಕಾರ ಸಂಘ ನಿಯಮಿತ ಬೈಪನಹಳ್ಳಿ ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ನೇಕಾರ ಸಮುದಾಯಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಹಾಗೂ ಈಗ ಹಾಲಿ ಪ್ರಸ್ತುತ ಕಾವೇರಿ ಹ್ಯಾಂಡ್ಲೂಮ್ಸ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬಂಧುಗಳೇ, ಕೇವಲ ಇಷ್ಟು ಮಾತ್ರ ಅಲ್ಲದೆ ನಾವು ಈ ಒಂದು ಕಾರ್ಯಗಳನ್ನ ಅವರು ಸಾಧನೆ ಮಾಡಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಅವರಿಗೆ ಸಂಘದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಇವತ್ತು ಈ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ದಯವಿಟ್ಟು.
ಸಮಾಜ ವಿಶೇಷವಾಗಿ ದೇವರಾಜು ಅರಸು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಲ್ಲಿ ತಾವಿರೋದ್ರಿಂದ ನಮ್ಮ ಗುರುಪೀಠದಿಂದ ನಾನು ಕೇಳ್ಕೊಳ್ಳೋದು, ತಮ್ಮ ಕೈಲಿ ಏನಾಗುತ್ತೋ ಗುರುಪೀಠಕ್ಕಾಗ್ಲಿ, ನಮ್ಮ ರಾಜ್ಯ ಸಂಘಕ್ಕಾಗ್ಲಿ, ನಮ್ಮ ಯುವಕರಿಗಾಗ್ಲಿ, ನಮ್ಮವ್ರು ಯಾರೇ ಬಂದ್ರು, ಇಲ್ಲಿ ಇನ್ನೊಬ್ಬರು ಗಣೇಶ್ ಇದ್ದಾರೆ ಆ ಕಡೆ ಇದ್ದಾರೆ, ಯಾರೇ ಬಂದ್ರು ತಮ್ಮನ್ನ ಕೇಳಿದ್ರೆ ಗಣೇಶ್ ಅವರೇ ಅದನ್ನ ವಿಶೇಷ ಕಾಳಜಿಯಿಂದ, ಬಹಳಷ್ಟು ನಾನು ನಮಗೇ ಮಾಡಿ ಅಂತ ಕೇಳೋದು ನಾವು ಸರಿ ಇಲ್ಲ, ಅದರ ಒಂದು 10 ಜನರ ಅರ್ಜಿಯಲ್ಲಿ ಒಂದಿಬ್ಬರ ಕಡೆ ಗಮನ ಕೊಡಿ ಅಂತ ಹೇಳಿ ಇಡೀ ಸಮಾಜದ ಪರವಾಗಿ ನಾನು ನಿಮ್ಮನ್ನ ಸಂದೇಶವನ್ನ ನೀಡ್ತಾ ಇದ್ದೀನಿ. ದಯವಿಟ್ಟು ಅದನ್ನ ಮಾಡಬೇಕು. ನಮ್ಮಲ್ಲಿ ಇತ್ತೀಚೆಗೆ ಕಂದಿಕುಂಟ ವೆಂಕಟ ಪ್ರಸಾದ್ ಕದ್ರಿಯಲ್ಲಿ MLA ಆಗಿ ಅವರಿಗೆ ಮಂತ್ರಿಗಳು ಕೂಡ ಆಗುವಂತಹ ಸಂದರ್ಭ ಬಹಳ ಸಾರಿ ಹಿಂದೆ ಕೂಡ ಆಗಿದ್ರು. ಅದೊಂದು ಅಭಿನಂದನೆ, ಎಲ್ಲರೂ ಕೂಡ ಚಪ್ಪಾಳೆಯಿಂದ ಒಂದು ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ಬಹಳ ವರ್ಚಸ್ಸಿರ್ತಕ್ಕಂತಹ ನಾಯಕರು. ಆದ್ರೆ ಸಮಾಜದಲ್ಲಿ ಆ ಸ್ಥಾನವನ್ನ ಗಳಿಸಿದ ಮೇಲೆ ಸಮಾಜದ ಕಡೆ ಕೂಡ ನೆನಪಿರ್ಬೇಕಲ್ಲ. ಅದಕ್ಕೆ ನಾನು ಗುರುಗಳಾಗಿ ತಮ್ಮನ್ನ ಸಭೆಯಲ್ಲಿ ಕೇಳ್ತಾ ಇದ್ದೇನೆ, ಈ ಸಮಾಜ ಯಾವಾಗ ಬಂದರೂ ಕೂಡ ಅವ್ರ ಕಡೆ ಸ್ವಲ್ಪ ಗಮನ ಕೊಡಿ. ಗುರುಪೀಠ, ರಾಜ್ಯ ಸಂಘ ಸುಮಾರು 170 ಮಕ್ಕಳಿಗೆ ವಿದ್ಯಾದಾನ ಮಾಡ್ತಾರೆ. ಇಲ್ಲಿ ಅವರಿಗೆ ಕಾಲೇಜ್ಗೆ ಅವಕಾಶ ಮಾಡಿಕೊಟ್ಟು ಅನ್ನದಾಸೋಹ ಮಾಡ್ತಿದ್ದಾರೆ. ನಿಮ್ಮ ಇಲಾಖೆಯಲ್ಲಿ ಏನೇನ್ ಮಾಡ್ಬೋದು, ಯಾವ್ಯಾವ ರೀತಿಯಿಂದ ಮಾಡ್ಬೋದು, ಇಬ್ಬರು ಗಣೇಶ ಕೂಡ ಮಾಡಬೇಕು. ಆಮೇಲೆ ಯಾರೇ ಆ ಸ್ಥಾನದಲ್ಲಿ ಇದ್ರೂ ಕೂಡ ಆ ರೀತಿಯ ಕೆಲಸ. ಆಮೇಲೆ ಇಂಥ ಕೆಲಸಗಳು ಹೇಗೆ ಅಂತ ಹೇಳಿದ್ರೆ, ನಾವು ಒಂದ್ಸರಿ ಗಣೇಶ್ ಹೇಳಿದ್ರೆ ಆಗೋದಿಲ್ಲ, ನಾವು ಕೂಡ ಅವ್ರ ಹಿಂದೆ ಹೋಗ್ಬೇಕು, ಅವ್ರ ಹತ್ರ ಹೋಗ್ಬೇಕು, ಅವ್ರು ನಮ್ಮ ಕಡೆ. ಎರಡೂ ಕೈ ಚಪ್ಪಾಳೆ ಹೇಗೆ ಅಂತ ಹೇಳ್ತೀವಿ ಅಂದ್ರೆ, ನಮ್ಮ ಸಮಾಜದ ಜೊತೆಗೆ ಇತರೆ ಸಮಾಜಗಳು ಕೂಡ ನಿಮ್ಮನ್ನು ಹೊಗಳಬೇಕು. ಗಣೇಶ್ ಅವರೇ, ಮಾಡೋದಿದ್ರೆ ಕೆಲಸ ಗಣೇಶ್ ತರ ಮಾಡ್ಬೇಕು ಅಂತ ಹೇಳಿ. ನಾನು ಬರೀ ತೊಗಟವೀರ ಸಮಾಜಕ್ಕೆ ಮಾಡಿ ಅಂತಲ್ಲ, ಕಲ್ಯಾಣ ಮಾಡಿ, ಎಲ್ಲರಿಗೂ ಒಳ್ಳೇದು ಮಾಡ್ಬೇಕು. ನಾನು ಯಾವಾಗಲೂ ಏನ್ ಹೇಳ್ತೇನೆ, ನಮ್ಮ ಸಮಾಜದ ಲೀಡರ್ಶಿಪ್ ಏನ್ ತೊಗಟವೀರಪ್ಪ ಅವರೆಲ್ಲ ಏನು ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಇರ್ಬೇಕು ಅಂತ ಹೇಳಿದ್ರೆ, ಮತ್ತೊಮ್ಮೆ ಕಡೆಯ ಮಾತು, ಲೀಡರ್ಶಿಪ್ ಅನ್ನೋದು ನಮ್ಮ ಸಮಾಜದಲ್ಲಿ ಬರ್ಬೇಕು. ಯಾಕೆ ಬರಲ್ಲ ಅಂದ್ರೆ, ಒಬ್ಬ ಬೆಳೆಯೋದನ್ನ ನೋಡಿದಾಗ ಅಸೂಯೆ, ಒಳಗಡೆ ಜನನ ಅದು ನಮ್ಮಲ್ಲಿ ಇರಬಾರ್ದು. ನಾವು ಹೇಗಿರ್ಬೇಕು ಅಂದ್ರೆ ಶಬಾಷ್ ಗಣೇಶ್ ಇನ್ನು ಬೆಳಿ ಅನ್ನೋ ದಿಕ್ಕಿನಲ್ಲಿ ಒಳಗಡೆಯಿಂದ ನಮ್ಮಲ್ಲಿ ಬರ್ಬೇಕು. ಅದು ಯಾರು ಏನು ಏನೇ ಆಗಲಿ, ಈಗ ರಾಜ್ಯ ಸಂಘದಲ್ಲಿ ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಿದೆ, ಶಬಾಷ್ ಅನ್ಬೇಕು, ಸೂಚನೆಗಳನ್ನ ನೀಡ್ತಾ ಇರಬೇಕು. ಯಾರೇ ಅಭಿವೃದ್ಧಿ ಮಾಡ್ಲಿ, ಯಾರೇ ಒಳ್ಳೇದ್ ಮಾಡ್ಲಿ, ಅದಕ್ಕಿನ್ನ ಸಪೋರ್ಟ್ ಮಾಡಬೇಕು, ದಾನಿಗಳು ಬರಬೇಕು. ಮೊದಲನೇದು. ಎರಡನೇದು, ದಾನ ಅನ್ನುವುದು ನಮ್ಮ ಸಮಾಜದಲ್ಲಿ ಹೆಚ್ಚಾಗ್ಬೇಕು. ಎಲ್ಲಿ ಒಳ್ಳೆ ಕೆಲಸ ಆಗ್ತಿದೆ, ನಮ್ಮ ಸಂಪಾದನೆ 10,000 ರೂಪಾಯಿ ಇದ್ರೆ 100 ರೂಪಾಯಿ ನನಗಲ್ಲವೇ ಅಲ್ಲ ಅನ್ನುವ ಭಾವ ನಾವು ಬೆಳೆಸ್ಕೊಳ್ಬೇಕು. 10,000ದಲ್ಲಿ 100 ರೂಪಾಯಿ, ಇದನ್ನು ನಾನೇ ನಿಮ್ಮಲ್ಲಿ ಪ್ರಸ್ತಾವನೆ ಮಾಡ್ತೀನಿ. ಪ್ರತಿಯೊಂದು ಮನೆ ಕೂಡ ನಮ್ಮ ಸಮಾಜ, ನಮ್ಮ ಹುಡುಗರು, ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಯುವಕರು ಯಾರು ಕಷ್ಟದಲ್ಲಿದ್ದಾರೆ, ಯಾರು ಅವ್ರಿಗೆ ಹೆಲ್ಪ್ ಮಾಡಬೇಕು, ಡಿಸೆಂಟ್ರಲೈಸ್ ಆಗಲಿ, ಒಂದೇ ಕಡೆ ಮಾಡಬೇಕು ಅಂತಿಲ್ಲ.
ಹೇಳಿ ನಾವು ಕಾರ್ಯಕ್ರಮಗಳ ಸಂಘದಲ್ಲಿ ಹಾಕೊಂಡಿದ್ದೇವೆ. ಕನಿಷ್ಠ ನಮ್ಮ ಅವಧಿಯಲ್ಲಿ ನಮಗೇನು ಜನ ಆಶೀರ್ವಾದ ಮಾಡಿದ್ದಾರೆ 2028ರವರೆಗೂ, ಅದರೊಳಗಡೆ ನಾವು 1 ಕೋಟಿ ರೂಪಾಯಿಗಳಷ್ಟು ನಾವು ಪ್ರತ್ಯೇಕ ಬ್ಯಾಂಕಲ್ಲಿ ನಾವು ಠೇವಣಿ ಇಡಬೇಕಂತೇಳಿ ನಾವು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೇವೆ. ದಯವಿಟ್ಟು ನೀವೆಲ್ಲ ಸಹಕಾರ ಕೊಡಿ. ಇವತ್ತು ತಾನೇ ನಮಗೆ ಇವತ್ತು ಒಬ್ಬರು ನಮ್ಮ 25,000 ಒಂದು ಮೋಹನ್ ಕುಮಾರ್ ಅಂತ ಇಲ್ಲೇ ಇದ್ದಾರೆ. ಬಾಪ ಇಲ್ಲಿ, ಬಾ ಇಲ್ಲಿ. ಸರ್, ನಾನು ಇಲ್ಲೇ ಓದಿದ್ದೀನಿ. ಯಾರು? ಮಹೇಶ್ ಕುಮಾರ್ ಬನ್ನಿ. ಇಲ್ಲೇ ನಾನು ಓದಿದ್ದೀನಿ 2012ವರೆಗೂ. ನಾನು ಈ ಒಂದು ಸಂಘದಲ್ಲಿ ಓದಿರೋದು ಋಣ ಇದೆ. ನಾನು 25,000 ರೂಪಾಯಿಗಳಷ್ಟು ನಾನು ಅನ್ನದಾಸೋಹಕ್ಕೆ ಕೊಡ್ತೀನಿ ಅಂತೇಳಿ ಇವತ್ತೇ ಅವರು ಅನೌನ್ಸ್ ಮಾಡಿ ಫೋನ್ಪೇನಲ್ಲೇ ಕಳಿಸ್ಬಿಟ್ಟಿದ್ದಾರೆ ತಿಳ್ಕೊಳ್ಳಿ. ಸರ್, RTGS ಮಾಡಿದ್ರ ಸಂಘದ ಪರವಾಗಿ ನಿಮಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಸರ್. ಈ ಒಂದು
ಹದಗೆಟ್ಟಿತ್ತು. ಯಾಕಂದ್ರೆ ಅದು ಬರೀ 25-30 ವರ್ಷದಿಂದ ಅಧ್ಯಕ್ಷರು ಇಲ್ದಿರ ಅಡ್ಮಿನಿಸ್ಟ್ರೇಟಿವ್ ಇದ್ದು ಕಾರ್ಯನಿರ್ವಹಿಸ್ತಾ ಇರೋದು, ಅದೇನು ಅಭಿವೃದ್ಧಿ ಕಂಡಿರುವುದಿಲ್ಲ. ಹಾಗಾಗಿ ನಾನು ಅದನ್ನ ಮುಳ್ಳಿನ ಹಾದಿ ಅಂತಲೇ ತಿಳ್ಕೊಂಡು ಬಹಳ 24 ಗಂಟೆ ಕೆಲಸ ಮಾಡಿ ನಮ್ಮ ಸುಮಾರು 35 ವರ್ಷಗಳಿಂದ ಸ್ಥಗಿತವಾಗಿ ನಿಂತಿದ್ದಂಥ ನಮ್ಮ 35 ಕೋಟಿ ವ್ಯಾಲ್ಯೂ ಅಂತ ಬಾಳುವಂಥ ನಮ್ಮ ಆಸ್ತಿ ಅಪೆಕ್ಸ್ ಬ್ಯಾಂಕ್ನವರು ಅಕ್ವಿಜಿಷನ್ ಮಾಡಿ ಪ್ರಾಪರ್ಟಿ ಸೀಸ್ ಮಾಡಾಕಿದ್ರು ನಮ್ಮ ಕಾವೇರಿ. ಅದನ್ನು ನಾನು ಬಹಳ 24 ಗಂಟೆ ಹೋರಾಡಿ ಮುಖ್ಯಮಂತ್ರಿಗಳ ಹತ್ರ ಶಿವಾನಂದ ಪಾಟೀಲು, ಸನ್ಮಾನ್ಯ KH ಮುನಿಯಪ್ಪನವರು ಸಹ ಇದಕ್ಕೆ ಬಹಳ ಸಹಕಾರ ಮಾಡಿದರು. ನಮ್ಮ ಸಹಕಾರಿಗಳು, ನಮ್ಮ ಸೋಮಶೇಖರಣ್ಣವರು ಇದಕ್ಕೆ ಪರೋಕ್ಷವಾಗಿ ಸಪೋರ್ಟ್ ಮಾಡಿದರು. ಸತತವಾಗಿ ಹೋರಾಟ ಮಾಡಿ ನನ್ನ 3 ಕೋಟಿಗಳಿಗೆ ಸೆಟ್ಲ್ ಮಾಡಿ 35 ಕೋಟಿ ರೂಪಾಯಿ ಆಸ್ತಿ ಉಳಿಸಿದ್ರಿ ಇವತ್ತು. ಇದು ರಾಜ್ಯದಲ್ಲಿ 35 ವರ್ಷದ ಸಮಸ್ಯೆ ಇದು. ಇದಾದ ನಂತರ ನಮ್ಮ ಮುಂದೆ ಬಹಳಷ್ಟು ಸವಾಲುಗಳಿವೆ.
ರಾಜ್ಯದ ವಿವಿಧ ರಾಜ್ಯಗಳೆಲ್ಲ ಅಧ್ಯಯನ ಪ್ರವಾಸ ಮಾಡಿ ನಮ್ಮ ಯಾವ ರೀತಿ ನೇಕಾರರಿಗೆ ಅನುಕೂಲ ಮಾಡಬೇಕು, ಮಾರುಕಟ್ಟೆ ವ್ಯವಸ್ಥೆ ಯಾವ ರೀತಿ ಮಾಡಬೇಕು, ಈ ಥರ ಯೋಜನೆಗಳೆಲ್ಲ ನಾನು ಮುಂದೆ ಎತ್ಕೊಂಡಿದ್ದೀನಿ. ಅದಕ್ಕಿಂತ ಎಲ್ಲ ಮಿಗಿಲಾಗಿ ನಾನು ಈ ಸಂಘದ ಪರವಾಗಿ ನಮ್ಮ ಸೋಮಶೇಖರಣ್ಣವರು ನಮಗೆ ಜವಾಬ್ದಾರಿ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕು ಏನು ಅನ್ನೋದನ್ನು ನಾನು ಈಗಾಗಲೇ 15 ವರ್ಷದಿಂದ ಜವಾಬ್ದಾರಿಯುತವಾಗಿ ಕೆಲಸ ಮಾಡಿದ್ದೀನಿ. ನಮ್ಮ ಸಂಘದವರು, ಮಹಾಮಂಡಳಿಯವರು ಯಾರೇ ಆಗಲಿ ನಮ್ಗೆ ಏನೇ ಜವಾಬ್ದಾರಿ ಕೊಟ್ಟರು ಶತಾಯಗತೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡೋಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತ ಹೇಳಿ ಎರಡು ಮಾತನ್ನು ಹೇಳಿ ನಾನು ಮಾತನ್ನು ಮುಕ್ತಾಯ ಮಾಡಿದ್ದೀನಿ.
ಕೊಟ್ಟಿದ್ದ ಅವಕಾಶ ನಿಮ್ಮೆಲ್ಲರ ಜೊತೆಗೂ ನಾನು ನಿಂತ್ಕೊತೀನಿ. ಏನೇ ಕಷ್ಟ ಇದ್ರೂ ನಾವೆಲ್ಲರೂ ಒಗ್ಗಟ್ಟಂತ ಇರಬೇಕು, ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಸೋಮಶೇಖರ್ ಅವರು ಅಧ್ಯಕ್ಷರು ಹೇಳ್ತಾ ಇದ್ರು, ನಾವೆಷ್ಟು ಹಾಸ್ಟೆಲ್ಗಳು ಕಟ್ಟಿದ್ದೀವಿ, ಯಾವ ರೀತಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಸಮುದಾಯ ಭವನ ನಾವು ಯಾವ ರೀತಿನಲ್ಲಿ ಕಟ್ಟಿದ್ದೀವಿ ಅಂತ ಹೇಳ್ತಾ ಇದ್ರು. ನಮ್ಮ ಸಮಾಜದ ಜನರು ಎಲ್ಲ ವರ್ಗದಲ್ಲೂ ಇದ್ದಾರೆ, ಅಂದರೆ ಎಲ್ಲ ಹಂತದಲ್ಲೂ ಇದ್ದಾರೆ. ಅವ್ರನ್ನ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಗುರುತಿಸೋಂಥ ಕೆಲಸ ಮಾಡೋಂಥದ್ದು ನಮ್ಮೆಲ್ಲರ ಹೊಣೆಗಾರಿಕೆಯಲ್ಲೂ ಇದೆ. ಇಲ್ಲಿ ನಾವು ಬಹುಶಃ ಒಂದನ್ನು ನೋಡ್ಬೋದು, ಏನು ಅಂದರೆ ಇಲ್ಲಿ ಭಾಳಷ್ಟು ಜನ ಯಾರಿದ್ದಾರೆ ಅವರೆಲ್ಲನೂ ಒಂದು 30-40 ವರ್ಷದ ಮೇಲೆ ಇರೋರು ಇದ್ದಾರೆ. ನಾವು ಇನ್ನಷ್ಟು ಜನ ಯುವಕರನ್ನ ನಾವು ನಮ್ಮ ಸಮಾಜಕ್ಕೆ ಮತ್ತು ಅವ್ರಿಗೆ ಒಂದು ಕನೆಕ್ಟಿವಿಟಿನ ನಾವು ಕೊಡೋಂಥ ಒಂದು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತ ನನ್ನ ಒಂದು ಅನಿಸಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಹಂಚ್ಕೊಳೋದಕ್ಕೆ ಇಚ್ಛೆ ಪಡ್ತೀನಿ. ಏನೇ ಆಗಲಿ, ನಾನು ನಿಮ್ಮ ಜೊತೆಗೆ 24 ಗಂಟೆ ನಿಮ್ಮ ಜೊತೆಗೂ ನಾನು ನನಗೇನೇ ಜವಾಬ್ದಾರಿ ಕೊಟ್ಟರು ಸಮಾಜದಲ್ಲೂ ನಾನು ಅದನ್ನು ವಹಿಸ್ಕೊಂಡು ನಾನು ಹಗಲಿರುಳು ದುಡಿಯೋದಕ್ಕೆ ನಾನು ಸಿದ್ಧವಾಗಿದ್ದೀನಿ. ಏನೇ ತೊಂದರೆ ಆಗಿರ್ಬೋದು, ಏನೇ ಕಷ್ಟ ಆಗಿರ್ಬೋದು, ನಾವೆಲ್ಲರೂ ಏನೇ ಭಿನ್ನಾಭಿಪ್ರಾಯ ಇರ್ಬೋದು, ಎಲ್ಲನೂ ನಾವು ಬದಿಗಿಟ್ಟು ನಾವೆಲ್ಲರೂ ಒಂದಾಗಿ ಇದ್ದು ನಮ್ಮ ಒಂದು ಶಕ್ತಿ ಏನು ಅಂತ ನಾವು ತೋರಿಸ್ಬೇಕು. ನಾನು ಒಂದು ವಿಚಾರನ ತಮ್ಮಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. One man with courage makes majority ಅಂತ ಹೇಳ್ತಾರೆ. ಒಬ್ಬ ಧೈರ್ಯ ಉಳ್ಳಂಥ ವ್ಯಕ್ತಿ ಒಂದು ಬಹುಮತನೇ ಸಾಬೀತು ಮಾಡ್ಬೋದು ಅಂತ ಹೇಳ್ತೀವಿ ನಾವು. ಎಷ್ಟೋ ಜನ ಎಷ್ಟೋ ಸಂಖ್ಯೆಯಲ್ಲಿ ನಾವೆಲ್ಲರೂ ನಮ್ಮ ಸಮಾಜದಲ್ಲಿ ಬುದ್ಧಿವಂತರಿದ್ದಾರೆ, ಮತ್ತು ಉದ್ಯಮಿಗಳಿದ್ದಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಒಳ್ಳೊಳ್ಳೆ ಸ್ಥಾನದಲ್ಲಿದ್ದಾರೆ. ನಾವೆಲ್ಲರನ್ನೂ ಅವ್ರನ್ನ ಸಂಘಟನೆ ಮಾಡಿ, ನಾವೆಲ್ಲರೂ ಸಂಪರ್ಕ ಮಾಡಿ ಒಂದು ಒಳ್ಳೆ ಸಮಾಜ ನಿರ್ಮಾಣಕ್ಕಾಗಿ ನಾವೆಲ್ಲರೂ ದುಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಾನು ಈಗಾಗಲೇ ಹೇಳ್ದಾಗೆ ನಮಗೆ ಏನೇ ಜವಾಬ್ದಾರಿ ಕೊಟ್ಟರು ನಾವು ನಿಭಾಯಿಸೋಕ್ಕೆ ರೆಡಿ ಇದ್ದೀವಿ. ನೀವು ಅಧ್ಯಕ್ಷರು, ಸ್ವಾಮಿಗಳು ಏನೇ ಹೇಳಿದ್ರು ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡೆಯೋದಕ್ಕೆ ನಾವು ರೆಡಿ ಇದ್ದೀವಿ. ನನಗೆ ಈ ಸಂದರ್ಭದಲ್ಲಿ ಕರೆದು ನನಗೆ ಸನ್ಮಾನ ಮಾಡಿರ್ತಕ್ಕಂಥ ತಮ್ಮೆಲ್ಲರೂ ಹಿರಿಯರಿಗೆ ನಾನು ಪಾದಾಭಿವಂದನೆ ಮಾಡ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.